ಯಾವ್ದಾದ್ರು ಒಂದು ಮೆಥಡ್ ಇರ್ಬೇಕಲ್ಲ.
ಅಲ್ಲ, ನೀವೇ ಹೋಗ್ಬೋದಲ್ಲ ಸರ್, ಕೋರ್ಟ್ಗೆ ಹೋಗ್ಬೋದಲ್ಲ ಸರ್? ನ್ಯಾಯಾಂಗ ನಿಂದನೆ ಆಗಿದೆ, ಸರ್ಕಾರ ಕೊಟ್ಟಂತ
ಈಗಾಗಲೇ ನೂರಾರು ನೂರಾರು ಜನ ರೈತರು ಹೈಕೋರ್ಟ್ನಲ್ಲಿ ಕೇಸ್ ದಾಖಲೆ ಮಾಡಿದ್ದಾರೆ.
ಇತ್ತೀಚಿನ ನಿರ್ಧಾರಗಳು ಆಗ್ತಾ ಇರೋದು ಶಾಸಕ
ಅನೇಕ ಸಮಸ್ಯೆಗಳು ಕೋರ್ಟ್ನಲ್ಲಿ ಆಗ್ತವೆ. ಇಪ್ಪತ್ತು ವರ್ಷದ ಸಮಸ್ಯೆ ಕೋರ್ಟ್ ಇನ್ನೊಂದು ಎರಡು ವರ್ಷ ಮೂರು ವರ್ಷ ಮುಂದಕ್ಕೆ ಎಳ್ಕೊಂಡು ಹೋದ್ರೆ ನಮ್ಮ ಕತೆ ಏನಾಗಬೇಕು? ಕಾಮನ್ ಸೆನ್ಸ್, ನಮ್ಮ ಕಷ್ಟನ ಅರ್ಥ ಮಾಡ್ಕೊಳ್ಳೋದು ಅವ್ರ ಜವಾಬ್ದಾರಿ ಅಲ್ವಾ?
ಸರ್, ಸರ್ಕಾರ
ಸರ್ಕಾರ ಅಂತೇಳಿ ಯಾಕಿರ್ಬೇಕಪ್ಪ? ಈಗ ಯಾವುದೋ ಕಂಪನಿ ಗೌರ್ಮೆಂಟು ಅಥವಾ ಯಾವುದೋ ಸರ್ವಾಧಿಕಾರಿ ನಡವಳಿಕೆ ಇರುವಂತ ಆಡಳಿತ ಇದ್ರೆ ಏನಪ್ಪ ನಾವು ಕೇಳಕ್ಕಾಗಲ್ಲ, ಮಾಡಕ್ಕಾಗಲ್ಲ ಅನ್ಬೋದು.
ಸರ್ವಾಧಿಕಾರಿಗಳು ಸರ್, ಅವರು ಎಲ್ಲ ಸರ್ವಾಧಿಕಾರಿ
ಇವರೆಲ್ಲ ಸರ್ಕಾರ ಬರಬೇಕು, ತಾವು ಕ್ಯಾಬಿನೆಟ್ ತೀರ್ಮಾನ ಮಾಡ್ಕೊಂಬಿಟ್ಟಿದಿರಿ. ಆದ್ರೆ ನಮ್ ಗಮನಕ್ಕೆ ತರದಂಗೆ ನೀವು ಕ್ಯಾಬಿನೆಟ್ ಮಾಡಿದಿರಿ. ಆದ್ರೂ ಕೂಡ ನೆಕ್ಸ್ಟ್ ಹಂತದಲ್ಲಿ ರೈತರ ಜೊತೆ ಕುಂತು ಮಾತಾಡಿ ಬಗೆಹರಿಸಿ.
ಸರ್, ಈಗ ಬಿ ಡಿ ಸರ್ಕಾರಕ್ಕೆ
ಅಂದ್ರೆ ರೈತರ ಪರವಾಗಿ ನಡಿ
ಮೇಜರ್ ಮೇಜರು ರೈತರು ಬಹಳಷ್ಟು ಜನ ಈಗ ಹೈಕೋರ್ಟಲ್ಲಿ ಇದ್ದಾರೆ, ಹೌದಲ್ವಾ?
ಒಬ್ಬರೇ ಹಾಂ
ಈಗ ಒಂದು ಕಡೆ ಹೋರಾಟ ಗದ್ದಲ ಮುಂದುವರಿಯುತ್ತಿದೆ. ಈ ಸಮಸ್ಯೆ ರಸ್ತೆ ಮಾಡೋಕ್ಕಾಗತ್ತಾ?
ಇಲ್ಲ, ಆಗೋದಿಲ್ಲ ಸರ್.
ಅದಕ್ಕೆ ನೀವು ಭೂಮಿ ಅಕ್ಕಪಕ್ಕ, ನಮ್ಮ ಹಳ್ಳಿ ಅಕ್ಕಪಕ್ಕ ರಸ್ತೆ ಹೋಗ್ತದೆ, ನಾಳೆ ಫ್ಯೂಚರ್ ಒಳ್ಳೇದು ಅಂತೇಳಿ ಆಸೆ ಇಟ್ಕೊಂಡು ನಾವು ಭೂಮಿ ಕೊಡಕ್ ಒಪ್ಕೊಂಡಿದೀವಿ. ನೀವ್ಯಾಕೆ ಅದನ್ನು ದುರುಪಯೋಗ ಮಾಡ್ಕೊಂತೀರಿ? ಸರ್ಕಾರ
ಅಂದ್ರೆ ಒಳ್ಳೆ ರೇಟ್ ಕೊಡ್ತೀರ ಅಂದ್ರೆ
ಕೊಡೋದಕ್ಕೆ ಹೋಗ್ಬೇಡಿ ನೀವು.
ಅಲ್ಲ, ಇನ್ನೂ ಸ್ವಲ್ಪ
ಹೊರಗಡೆ ಏನ್ ಹೇಳುತ್ತೆ ಅದು, ನೀತಿ ನಿಯಮಗಳನ್ನ ಏನ್ ಹೇಳುತ್ತೆ ಅದನ್ನ ಪಾಲನೆ ಮಾಡಿ. ರೈತರನ್ನ ಉದ್ಯಮಿಗಳನ್ನ ಮಾಡ್ತೀವಿ ಅಂತ ಹೇಳಿ ಹೊರಟಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಸಾಧ್ಯ ಆಗುತ್ತೋ ಬಿಡುತ್ತೋ ಎರಡನೇ ಮಾತು. ಆದರೆ ರೈತರಿಗೆ ಒಂದು ಮಾರುಕಟ್ಟೆಯನ್ನ, ಒಂದು ವಿವರವಾದಂಥ ಮಾಹಿತಿಯನ್ನ ಈಗಲಾದ್ರೂ ಪಾಸ್ ಆಗಲಿ ಅನ್ನೋದು ನಮ್ಮ ಅಭಿಲಾಷೆ. ಏನೇನು ಸ್ಟ್ರಾಟಜಿಗಳಿದೆ ಸರ್ಕಾರದ್ದು, ಒಂದು ಇಂಟರ್ನ್ಯಾಷನಲ್ ಮಾರ್ಕೆಟ್ ಎಂಟ್ರಿ ಆಗಲಿಕ್ಕೆ ಅಥವಾ ಬೈ ಪ್ರಾಡಕ್ಟ್ ಮಾಡಲಿಕ್ಕೆ.
ಕಳಿಸು, ಯಾರಿಗೆ ಕಳಿಸ್ಬೇಕು?
ಈಗ ನಾನು ಬ್ರೆಜಿಲ್ಗೆ ಹೋಗಿದ್ದೆ, ಗೋಧಿಯಲ್ಲಿ ಮೂವತ್ತೈದು ಐಟಮ್ಸ್ ಮಾಡಿ ರೈತರೇ ಮಾರ್ಕೆಟಿಗೆ ತರ್ತಾರೆ. ಆ ಥರದಲ್ಲಿ ಏನೇನು ಸಾಧ್ಯತೆ ಇದೆ ರೈತರನ್ನ ಆರ್ಥಿಕವಾಗಿ ಬೈ ಪ್ರಾಡಕ್ಟ್ಗಳನ್ನು ಮಾಡಿ, ಬರೀ ಜೋಳ ಮಾರೋದಕ್ಕೆ ಅಥವಾ ರಾಗಿ ಮಾರೋದಕ್ಕೆ, ಬರೀ ಭತ್ತ ಮಾರೋದಕ್ಕಿಂತ ಬೇರೆ ಬೇರೆ ಉತ್ಪಾದನೆಯನ್ನ ಅದಕ್ಕೆ ರೂಪಾಂತರ ಮಾಡಿ ಮಾರುಕಟ್ಟೆ ಕೊಡೋದ್ರಿಂದ ಹೆಚ್ಚು ಲಾಭ ಆಗೋದಾದ್ರೆ ಅದೊಂದು ಪ್ರಯೋಗ ನಡೀಲಿ ನೋಡೋಣ ಅಂತೇಳಿ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ.
ಕಳಿಸು ಎಲ್ಲಿ
ಮೂರ್ಖತನವನ್ನ ಆಚೆಗೆ ಹಾಕಿದ. ಈಗ ತೊಂಬತ್ತೈದರಲ್ಲಿ ಡಾಕ್ಟರ್ ಮಾತಾಡೋದಕ್ಕಿಂತ ಮುಂಚೆ ತಾನು ಒಬ್ಬ ಕೃಷಿ ಮಂತ್ರಿಯಾಗಿ ಹಳ್ಳಿಯಿಂದ ಬಂದವನಾಗಿ ನಾಲ್ಗೆ ಮೇಲೆ ಬಹಳ ಜವಾಬ್ದಾರಿ.
ಅಲ್ಲ, ಆಮೇಲೆ ಹೇಳ್ತಾರೆ ಐದು ಸಾವಿರ ರೂಪಾಯಿ.
ಎರಡನೇದು, ಆತ ಮಾತಾಡಿ ಏನು ಅದು ನಾನು ಪತ್ರಿಕೆಯಲ್ಲಿ ಓದಿದೆ, ರೈತರ ಆತ್ಮಹತ್ಯೆ ನಿಂತುಬಿಟ್ಟಿದೆ, ಈಗ ಕಮ್ಮಿ ಆಗ್ಬಿಟ್ಟೈತೆ ನಾವು ಕೊಡೋ ಗ್ಯಾರಂಟಿಯಿಂದ ಅಂತ.
ನೋಡಿ, ಆತ್ಮಹತ್ಯೆಗೂ ಇದಕ್ಕೂ ಸಂಬಂಧ ಇಲ್ಲ. ಡಾಕ್ಟರ್ ಸ್ವಾಮಿನಾಥನ್ ತೊಂಬತ್ತೈದನೇ ಇಸ್ವಿಯಲ್ಲಿ ನೇಮಕ ಮಾಡಲ್ಪಟ್ಟಂತ ಕಮಿಟಿ ರೈತನ ಆತ್ಮಹತ್ಯೆ ಯಾಕೆ ನಡೀತಾ ಇದೆ ಅಂತ ಹೇಳಿ ಅವರು ಗುರುತು ಮಾಡಿ ಯಾವ್ಯಾವ ಕಾರಣಕ್ಕೆ ಆತ್ಮಹತ್ಯೆ ನಡೆದಿದೆ ಅದಕ್ಕೆ ವಿವರವನ್ನ ಕೊಟ್ಟು ಭಾರತ ಸರ್ಕಾರಕ್ಕೆ ಸಬ್ಮಿಟ್ ಮಾಡಿದ್ದಾರೆ. ಆತ್ಮಹತ್ಯೆ ಯಾಕೆ, ಅವನ ಆರ್ಥಿಕ ದಿವಾಳಿಗೆ ಏನೇನು ಕಾರಣ, ಸರ್ಕಾರಗಳು ಏನೇನು ಮಾಡಬೇಕಾಗಿತ್ತು ಮಾಡಿಲ್ಲ ಅಂತೇಳಿ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಭಾರತ ಸರ್ಕಾರ ಎರಡನೇದು ಎರಡನೇ ಕ್ವಶನ್ ಅವ್ರ ಮುಂದೆ ಇಟ್ಟರು, ಇದಕ್ಕೆ ಪರಿಹಾರ ಏನಂತ ಹೇಳಿ. ಅದಕ್ಕೆ ಪರಿಹಾರ ಏನು ಅಂದ್ರೆ, ರೈತನ ಉತ್ಪನ್ನಗಳಿಗೆ ಬೆಲೆ ಇಲ್ಲ, ಯೋಗ್ಯ ಬೆಲೆ ಇಲ್ಲ. ಅದಕ್ಕೆ ಅವರ ಮಾನದಂಡ ಸಿ ಟು ಪ್ಲಸ್ ಫಿಫ್ಟಿ. ಈ ಸಿ ಟು ಪ್ಲಸ್ ಫಿಫ್ಟಿ ಲೆಕ್ಕ ಮಾನದಂಡದ ಕೆಳಗಡೆ ರೈತನ ಉತ್ಪನ್ನಗಳಿಗೆ ಬೆಲೆ ಕೊಡಬೇಕಂತ ಹೇಳಿ ಇಪ್ಪತ್ತಾರು ವರ್ಷ ಆಗಿದೆ ಅವರು ಸಬ್ಮಿಟ್ ಮಾಡಿ. ಈ ಭಾರತ ಸರ್ಕಾರ ಆಗಲಿ, ಈ ಕಾಂಗ್ರೆಸ್ ಸರ್ಕಾರ ಆಗಲಿ, ಇದು ಬಹಳ ಮುಖ್ಯ ಯಾರಿಗೂ ಅಲ್ಲ. ಇದೆಲ್ಲದೂ ಕೂಡ ರೈತರನ್ನ ದಾರಿ ತಪ್ಪಿಸುವಂತ ಮಾತುಗಳಾಗ್ತಾ ಇದೆ. ಮತ್ತೆ ಇವೆಲ್ಲ ಎಷ್ಟು ರೈತರ ಬಗ್ಗೆ ಇವ್ರಿಗೆ ಜವಾಬ್ದಾರಿ ಇಲ್ಲ, ತೀರ್ಮಾನ ಮಾಡ್ಕೊಳ್ಳಿ ಅಂತ. ಈಗ ನೋಡಿ, ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಇವತ್ತು ಅಮೇರಿಕಾದಲ್ಲಿ ಹೈನು ಉತ್ಪನ್ನ, ಡೈರಿ ಪ್ರಾಡಕ್ಟ್ ಅವ್ರ ಹತ್ರ ಸ್ಟಾಕ್ ಇರ್ತಕ್ಕಂಥದ್ದು ಭಾರತ ದೇಶದ ಜನಸಂಖ್ಯೆ ನೂರ ನಲವತ್ತಂತ ಇಟ್ಕೊಂಡ್ರು ನೂರ ನಲವತ್ತು ಕೋಟಿ ಜನ ಅವರ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಸೀಸ್ ಅಂದ್ರೆ ಗಿಣ್ಣ, ಇದನ್ನ ನಾವು ಪ್ರತಿದಿನ ಬಳಕೆ ಮಾಡ್ತೀವಿ ಅಂದ್ರೆ ಅವ್ರ ಹತ್ರ ಇರೋ ಸ್ಟಾಕು ಭಾರತ ದೇಶದ ನೂರ ನಲವತ್ತು ಕೋಟಿ ಜನ ಹನ್ನೊಂದು ವರ್ಷ ಬಳಕೆ ಮಾಡುವಷ್ಟು ಸ್ಟಾಕ್ ಇಟ್ಕೊಂಡವ್ರು. ಅದಕ್ಕೆ ಅವ್ರೇನ್ ಹೇಳ್ತಾ ಇದಾರೆ, ನಾವು ನಿಮ್ಮ ಏನಿದೆ ಕೆ ಎಂ ಎಫ್ ಇಲ್ಲಿ ನಂದಿನಿ ಹಾಲು ಅದರ ಅರ್ಧ ರೇಟಿಗೆ ಕೊಡ್ತೀವಿ ನಾವು, ನಮಗೆ ಮಾರ್ಕೆಟ್ ಕೊಟ್ಬಿಡಿ ಅಂತ. ಒನ್ಸ್ ನಾವು ಮಾರ್ಕೆಟ್ ಅವ್ರಿಗೆ ಬಿಟ್ವಿ ಅಂದ್ರೆ ಆರು ತಿಂಗಳಲ್ಲಿ ನಮ್ಮ ಎಲ್ಲ ಆನಂದ್ ಡೈರಿ ಇರ್ಬೋದು, ಕೆ ಎಂ ಎಫ್ ಇರ್ಬೋದು, ಎಲ್ಲ ಕ್ಲೋಸ್ ಆಗುತ್ತೆ. ನಮ್ಮ ಹೈನುಗಾರಿಕೆಯನ್ನ ನಿಲ್ಲಿಸ್ಬಿಟ್ಟು ನಾವು ಎಲ್ಲ ಕಸಾಯಖಾನೆಗೆ ನಮ್ಮ ಬೇಕು, ಬೇರೆ ಮಾರ್ಗ ಇರೋದಿಲ್ಲ. ಅದಕ್ಕೆ ಹೈನುಗಾರಿಕೆ ಒಂದು ವರ್ಷದಲ್ಲಿ ಟೋಟಲ್ ಕಲಾಸ ಆಗ್ಬಿಡ್ತದೆ. ಇನ್ನು ಅಗ್ರಿಕಲ್ಚರ್.